ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಒಂದು ರೂಪಾಯಿ ಕೂಡ ಖರ್ಚು ಮಾಡಬೇಡಿ. ಮನೆಯಲ್ಲಿ ಸಿಗುವಂತಹ ಈ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು ಅನ್ನುವಂತಹ ಈ ವಿಶೇಷ ಕಾರ್ಯಕ್ರಮ ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ದಾರಿದೀಪ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಪಿತೃದೋಷ ಪಿತೃದೋಷ ಅಂತ ಒಂದು ಇತ್ತು ಅಂತಂದ್ರೆ ಜೀವನದಲ್ಲಿ ಯಾವ ಕಾರಣಕ್ಕೂ ಏಳಿಗೆ ಆಗೋದಕ್ಕೆ ಬಿಡೋದಿಲ್ಲ. ನೀವು ಏನೇ ಪ್ರಯತ್ನ ಮಾಡಿ, ನೀವು ಎಷ್ಟೇ ಒಂದು ಖುಷಿಯಿಂದ, ಹುಮ್ಮಸ್ಸಿನಿಂದ, ಉತ್ಸಾಹದಿಂದ ನಾನು ಕೆಲಸ ಮಾಡ್ತೀನಿ ಅಂತಂದ್ರೂ ಕೂಡ ಅದ್ರ ಮೇಲೆ ತಣ್ಣೀರೆರಚುವಂತಹ ಕೆಲಸ ಪಿತೃದೋಷ ಮಾಡುತ್ತೆ. ನೀವು ಎಷ್ಟೇ ದುಡ್ಡು ಇಟ್ಕೊಂಡು ರೆಡಿಯಾಗಿ, ಎಷ್ಟೇ ಶಕ್ತಿ ಇಟ್ಕೊಂಡು ರೆಡಿಯಾಗಿ, ಎಷ್ಟೇ ಯುಕ್ತಿ ಇಟ್ಕೊಂಡು ರೆಡಿಯಾಗಿ, ಎಷ್ಟೇ ನೀವು ಮ್ಯಾನ್ ಪವರ್ ಇಟ್ಕೊಂಡು ರೆಡಿಯಾಗಿ, ಅದನ್ನೆಲ್ಲ ಫೇಲ್ ಮಾಡುವಂತಹ ಶಕ್ತಿ ಪಿತೃದೋಷಕ್ಕಿರುತ್ತೆ. ಹಾಗಾಗಿ ಆ ಪಿತೃದೋಷವನ್ನ ಮಡ ಮೊದಲು ತೆಗೆದು ಹಾಕಬೇಕು. ಪಿತೃದೋಷ ನಿವಾರಣೆ ಆದ ತಕ್ಷಣ ನಿಮಗೆ ಎಲ್ಲ ಮಾರ್ಗಗಳು ಓಪನ್ ಆಗುತ್ತೆ, ಅರ್ಧಕ್ಕೆ ನಿಂತ ಕೆಲಸಗಳಾಗುತ್ತೆ. ಪಿತ್ ಹಾ ಅದನ್ನ ಹೇಳ್ತೀನಿ, ಏನೇನು ಪಿತೃದೋಷ ಇದ್ರೆ ಯಾವ ತೊಂದರೆ ಆಗುತ್ತೆ, ಅದನ್ನ ಹೇಗೆ ನಿರ್ನಾಮ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಕರೇ. ಹಾಗಾಗಿ ಈ ಸಂಚಿಕೆಯನ್ನ ನೀವು ನೋಡೋದಕ್ಕಿಂತ ಮುಂಚಿತವಾಗಿ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ನಾಳೆ ಅಥವಾ ನಾಡಿದ್ದು ವೀಕ್ಷಕರೇ, ನಾವು ಹೊಸ ವರ್ಷದ ಹಿಂದಿನ ದಿನ ನಾವು ಹದಿನಾರು ಜನ ವೀಕ್ಷಕರನ್ನ ಅನೌನ್ಸ್ ಮಾಡ್ತಾ ಇದ್ದೀವಿ. ಹೌದು ವೀಕ್ಷಕರೇ, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಿನ ಗಿವ್ ಅವೇ ಪ್ರೈಸ್ ವಿನ್ನರ್ನ ಅನೌನ್ಸ್ ಮಾಡ್ತಾ ಇದ್ದೀವಿ. ಈಗಲೂ ನಿಮ್ಗೆ ಅವಕಾಶ ಇದೆ. ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಮತ್ತು ಜೀತ್ ಮೀಡಿಯಾದ ವಿಡಿಯೋ ಕೆಳಗಡೆ ಹೆಚ್ಚೆಚ್ಚು ಕಮೆಂಟ್ ಮಾಡ್ತೀರಾ ಅಂತಹ ವೀಕ್ಷಕರುಗಳನ್ನ ಗುರುತಿಸಿ ಎರಡು ತಿಂಗಳ ಒಂದು ಗಿವ್ ಅವೇ ಪ್ರೈಸ್ ಕೊಡ್ತೀವಿ. ಎರಡು ಜನರಿಗೆ ಮೊಬೈಲ್ ಫೋನ್ ಹಾಗೂ ಇನ್ನುಳಿದ ಹದಿನಾಲ್ಕು ಜನರಿಗೆ ಅತ್ಯಂತ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆ ಬೇರು ಅದನ್ನ ತೋರಿಸ್ತೀನಿ ನಾನು ಈ ಸಂಚಿಕೆಯಲ್ಲಿ ಹೇಗಿರುತ್ತೆ ಅಂತ. ನಿಮಗೆ ಸಿಗುವಂತಹ ಸಾಧ್ಯತೆ ಇದೆ, ಗೆಲ್ಲಬಹುದು. ಕಮೆಂಟ್ ಮಾಡಿ. ಹೊಸಬರಾಗಿದ್ರೆ ವಿಡಿಯೋವನ್ನ ನೋಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದನ್ನ ಮರಿಬೇಡಿ. ಹಾಗೆ ಇದನ್ನ ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ನೋಡಿದ ನಂತರ ನಿಮ್ ಬಳಿ ಇಟ್ಕೊಳ್ಳಾರ್ದೆ ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋದೇ ನನ್ನ ಆಶಯ, ಈ ಕಾರ್ಯಕ್ರಮದ ಉದ್ದೇಶ, ಜೀತ್ ಮೀಡಿಯಾದ ಆಶಯ. ಜೊತೆಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಅನ್ನೋ ಒಂದು ಬಟನ್ ಬರುತ್ತೆ, ಅದನ್ನ ಒತ್ತಿದ್ರೆ ನೀವು ಚಾನಲ್ ಮೆಂಬರ್ ಆಗ್ತೀರಾ. ಚಾನಲ್ ಮೆಂಬರ್ ಆದ್ರೆ ಮೆಂಬರ್ಗಳಿಗೋಸ್ಕರನೇ ವಿಶೇಷವಾದಂತ LIVE ಮತ್ತು ವಿಡಿಯೋಗಳಿದೆ, ಅದನ್ನು ಕೂಡ ಎಂಜಾಯ್ ಮಾಡ್ಬೋದು. ಬನ್ನಿ ಹಾಗಾದ್ರೆ ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಶುರು ಮಾಡೋಣ ವೀಕ್ಷಕರೇ. ನೋಡಿ, ಪಿತೃದೋಷ.
ಪಿತೃದೋಷ ಅಂತ ಒಂದು ಇತ್ತು ಅಂತಂದ್ರೆ ಸರಿ, ಅದನ್ನ ಕಂಡು ಹಿಡಿಯೋದು ಹೇಗೆ? ಸುಮಾರು ಜನರಿಗೆ ಪಾಪ ನಾನು ಕನ್ಸಲ್ಟೇಷನ್ ಕೊಡ್ತಾ ಇರ್ತೀನಿ ಓವರ್ the phone ಅಲ್ಲಿ. ಅವಾಗ ಅವ್ರು ಹೇಳ್ತಾರೆ, ಗುರುಗಳೇ ನನ್ನ ಹತ್ರ ಡೇಟ್ ಆಫ್ ಬರ್ತ್ ಇಲ್ಲ, ನನ್ನ ಗೊತ್ತಿಲ್ಲ, ನಮ್ಮ ತಂದೆ ತಾಯಿ ಬರ್ದಿಟ್ಟಿಲ್ಲ. ಹೀಗೆ ಸಾ ಸಾಕಷ್ಟು ಜನರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರೋದಿಲ್ಲ. ಮತ್ತೆ ಹೇಗೆ ಕಂಡುಹಿಡಿಬೇಕು? ಅಥವಾ ನಮ್ಮ ಹತ್ರ ಜಾತಕ ಇದೆ, ಸರಿಯಾಗಿ ನಮಗೆ ಪರಿಶೀಲನೆ ಮಾಡಕ್ಕಾಗ್ತಾ ಇಲ್ಲ, ಹೇಗೆ ಅಂತಂದ್ರೆ ನೀವೇನು ತಲೆ ಕೆಡಿಸ್ಕೋಬೇಡಿ, ಸಿಂಪಲ್ ಸಿಂಪ್ಟಮ್ಸ್ ನಮ್ಮ ಜೀವನದ ಎದುರುಗಡೆ ಬಂದ್ ನಿಂತು ಬಿಡುತ್ತೆ. ಪಿತೃದೋಷ ಪಿತೃದೋಷ ಅನ್ನೋದೊಂದು ಬಂತು ಅಂತಂದ್ರೆ ನೋಡಿ, ಫಸ್ಟ್ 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 ಕಂಪ್ಲೇಂಟ್ ಏನಪ್ಪಾ ಬರುತ್ತೆ ನಮಗೆ ಅಂತಂದ್ರೆ, ಏನೇ ಕೆಲ್ಸಕ್ಕೆ ಕೈ ಹಾಕಿ ಏನೇ ಕೆಲ್ಸಕ್ಕೆ ಕೈ ಹಾಕಿ ಕೆಲಸ ಪೂರ್ತಿ ಆಗೋದಿಲ್ಲ, ಅರ್ಧಕ್ಕೆ ನಿಂತು ಬಿಡುತ್ತೆ. ನಾವು ಸೈಟ್ ತಗೋತೀವಿ, ಮನೆ ಕಟ್ಟಿಸ್ಬೇಕು ಅಂತ, ಹಾ ಸೈಟ್ ತಗೊಂಡ್ರಿ, ಮನೆ ಕಟ್ಸಕ್ ಶುರು ಮಾಡಿದ್ರಿ, ಮನೆ ಅರ್ಧಕ್ಕೆ ನಿಂತು ಬಿಡುತ್ತೆ, ವಿಘ್ನ ಬಂತು. ಯಾವುದೋ ಒಂದು ವಾಹನ ತಗೊಂಡ್ರಿ, ಬಾಡಿಗೆಗೆ ಬಿಡ್ಬೇಕು ಅಂತ ಕಾರೋ ಮತ್ತೊಂದು ಏನೋ ಒಂದು ತಗೊಂಡ್ರಿ, ಆದರೆ ಅಲ್ಲೇನಾಗತ್ತೆ ಅಂತಂದ್ರೆ ಆ ವಾಹನ ಬಾಡಿಗೆಗೆ ಬಿಡಕ್ಕಾಗಲ್ಲ, ನಿಂತು ಹೋಗುತ್ತೆ, ಅರ್ಧಕ್ಕೆ ನಿಂತು ಹೋಗುತ್ತೆ. ಮತ್ತೆ ಮಕ್ಕಳ ಮದುವೆಗೆ ಅಂತ ಹೇಳಿ ನೀವು ಗಂಡು ಹೆಣ್ಣು ನೋಡೋದಕ್ಕೆ ಶುರು ಮಾಡ್ತೀರಾ, ಹ್ಮ್ ಹ್ಮ್ ಮ ಮದ್ವೆನೇ ಸೆಟ್ ಆಗಲ್ಲ. ಮದುವೆ ಆಗಿರುತ್ತೆ, ಸಂತಾನ ಪ್ರಾಪ್ತಿ ಆಗಿರೋದಿಲ್ಲ. ವ್ಯಾಪಾರ ವ್ಯವಹಾರ ಶುರು ಮಾಡ್ತೀರಾ, ತುಂಬಾ ಚೆನ್ನಾಗಿ ಅಂಗಡಿಯನ್ನ ರೆಡಿ ಮಾಡ್ಕೊಂಡು ಲಕ್ಷಾಂತರ ಬಂಡವಾಳ ಹಾಕ್ಸಿ ಐಟಮ್ ಹಾಕ್ಸಿ, ವ್ಯಾಪಾರನೇ ನಡೆಯಲ್ಲ. ಒಂದ ಎರಡ ಪಿತೃದೋಷದಿಂದ ಸಾಕಷ್ಟು ಸಮಸ್ಯೆ ಬರುತ್ತೆ. ದಾಂಪತ್ಯದಲ್ಲಿ ಸಮಸ್ಯೆ ಬರುತ್ತೆ, ಹೊಂದಾಣಿಕೆ ಸಮಸ್ಯೆ ಬರುತ್ತೆ, ಮಕ್ಕಳ ಮಾತು ಕೇಳೋದಿಲ್ಲ, ಹಾಗೆ ದುಶ್ಚಟಗಳಿಗೆ ದಾಸರಾಗಬಹುದು. ಒಂದ ಎರಡ ಇದರ ಏನ್ ಹೇಳ್ತೀರಾ ವ್ಯಾಪ್ತಿ ತುಂಬಾ ದೊಡ್ಡದಿದೆ ಇದರದ್ದು ಪಿತೃದೋಷದ ಲಕ್ಷಣಗಳು. ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಈ ಒಂದು ಪಿತೃದೋಷವನ್ನ ಅಮಾವಾಸ್ಯೆ ದಿವಸ ಹೇಗೆ ನಿವಾರಣೆ ಮಾಡಬೇಕು ಅನ್ನೋದರ ಎರಡು ಸಿಂಪಲ್ ರೆಮಿಡಿ ಹೇಳ್ಕೊಡ್ತೀನಿ. ಅದನ್ನ ಇದನ್ನ ಕೇವಲ ನಾಳೆ ಎಳ್ಳು ಅಮಾವಾಸ್ಯೆ ಇದೆ ಅಂತ ಹೇಳಿ ಮಾತ್ರ ಅಲ್ಲಿಗೆ ನಿಲ್ಸಕ್ ಹೋಗ್ಬೇಡಿ. ಪ್ರತಿ ಅಮಾವಾಸ್ಯೆನೂ ಮಾಡಿ. ಎಷ್ಟು ಅಮಾವಾಸ್ಯೆ ಮಾಡ್ಕೋಬೇಕು? ನಲವತ್ತೊಂದು ಅಮಾವಾಸ್ಯೆ, ನಲವತ್ತೊಂದು ಮಂಡಲ ಅಂತ ಬರುತ್ತೆ. ಇಲ್ಲಿ ನಲವತ್ತೊಂದು ದಿವಸ ಅಂತ ಬರಲ್ಲ, ನಲವತ್ತೊಂದು ಅಮಾವಾಸ್ಯೆ ಅಂತ ಬರುತ್ತೆ. ಹೌದು, ಪಿತೃದೋಷ ಹಿಂಡಿ ಹಿಪ್ಪೆ ಮಾಡಿರುತ್ತೆ, ಜೀವನದಲ್ಲಿ ನಮಗೆ ಏಳಿಗೆ ಆಗೋದಕ್ಕೆ ಬಿಟ್ಟಿರಲ್ಲ. ಅದನ್ನ ನೀವು ಬೇರೆ ಸಮೇತ ಕಿತ್ತು ಹಾಕ್ಬೇಕು ಅಂದ್ರೆ ನಲವತ್ತೊಂದು ಅಮಾವಾಸ್ಯೆ ನೀವು ನಾನು ಹೇಳಿದ ತರ ಮಾಡಿ. ಏನಪ್ಪ ಮಾಡ್ಬೇಕು ಅಂತಂದ್ರೆ, ಒಂದು ದೇವಸ್ಥಾನದಲ್ಲೆಲ್ಲ ಪ್ರಸಾದ ಕೊಡ್ತಾರೆ ನೋಡಿ, ದೊನ್ನೆ ಬಟ್ಲು ಅಂತ ಹೇಳ್ತೀವಲ್ಲ, ಅಡಿಕೆ ಹಾಳೆಯಿಂದ ಮಾಡಿದಂತ ದೊನ್ನೆ ಬಟ್ಟಲು ಏನಿರುತ್ತೆ ಅದರೊಳಗಡೆ ಅನ್ನ ಮತ್ತು ಮೊಸರನ್ನ ಕಲಸಿ. ಅನ್ನ ಬಿಸಿ ಬಿಸಿಯಾಗಿರ್ಬೇಕು, ತಾಜಾ ಆಗಿ ಮಾಡಿಟ್ಟಿರ್ಬೇಕು. ಮೊಸರು ಹಿಂದಿನ ದಿವಸ ಹೆಪ್ಪ ಹಾಕಿದ್ರೆ ಒಳ್ಳೆಯದು, ಅದಕ್ಕೋಸ್ಕರ ಮಾತ್ರ ಬಳಕೆ ಮಾಡಿ ಆ ಅನ್ನ ಮತ್ತು ಮೊಸರನ್ನ.
ಮತ್ ಸ್ವಲ್ಪನೇ ಮಾಡ್ಕೊಳ್ಳಿ, ಅನ್ನ ಜಾಸ್ತಿ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕೆಂದ್ರೆ ಅದನ್ನ ನಾನು ಹೇಳುವ ಕ್ರಮದಲ್ಲಿ ಇಡಬೇಕು, ಹಿರಿಯರಿಗೆ ಪ್ರಸಾದ ಅಂತ ಅದನ್ನ ನಾವು ಸ್ವೀಕಾರ ಮಾಡುವಂತಿಲ್ಲ. ಸ್ವಲ್ಪ ಇಷ್ಟೇ ಮಾಡ್ಕೊಳ್ಳಿ, ಅನ್ನನ ಜಾಸ್ತಿ ಬೇಡ. ಮೊಸರು ಮನೆಯಲ್ಲಿ ಹೆಪ್ಪಾಕೊಳ್ಳೋಕ್ ಆಗ್ಲಿಲ್ಲ ಅಂದ್ರೆ ಮಾರ್ಕೆಟಿಂದ ತಂದು ಅದನ್ನಾದ್ರೂ ಬಳಸ್ಬೋದು. ಇಷ್ಟೇ ಅನ್ನ ಮಾಡ್ಕೊಳ್ಳಿ, ಸ್ವಲ್ಪ ಮೊಸರು ಅದಕ್ಕೆ ಕಲಸ್ಬಿಟ್ಟು ಉಪ್ಪು, ಒಗ್ಗರಣೆ, ಬೆಳ್ಳುಳ್ಳಿ, ಈರುಳ್ಳಿ ಏನು ಹಾಕ್ಬಾರ್ದು, ಅನ್ನ ಮೊಸರು ಮಾತ್ರ. ಆ ಅನ್ನ ಮೊಸರು ಕಲಸ್ಬಿಟ್ಟು ನಿಮ್ಮ ಮನೆ ಮುಂದೆ ಕಂಪೌಂಡ್ ಇದೆಯಾ, ಕಂಪೌಂಡ್ ಮೇಲೆ ಇಡಿ. ಯಾವತ್ತು ಅಮಾವಾಸ್ಯೆಯ ದಿನ ಮಧ್ಯಾಹ್ನ ಕರೆಕ್ಟ್ ಹನ್ನೆರಡು ಗಂಟೆಗೆ ಇಡಬೇಕು. ಅಮಾವಾಸ್ಯೆ ದಿನ ಮಧ್ಯಾಹ್ನ ಕರೆಕ್ಟ್ ಹನ್ನೆರಡು ಗಂಟೆಗೆ ಇಡಬೇಕು. ಇಲ್ಲ ಗುರುಗಳೇ ನಾವು ಡ್ಯೂಟಿಗೆ ಹೋಗ್ತಾ ಇದ್ದೀವಿ ಅಂದ್ರೆ ನೀವು ಹೊರಡೋದಕ್ಕಿಂತ ಮುಂಚೆ ಇಟ್ಟು ಹೋಗ್ಬೋದು. ಮನೆ ಮೇಲೆ ಟೆರೆಸ್ ಇದೆಯಾ, ಟೆರೆಸ್ ಮೇಲೆ ಹತ್ತದಕ್ಕೆ ಅನುಕೂಲ ಇದೆಯಾ, ಮೆಟ್ಲಿದೆಯಾ, ಸ್ಟೆಪ್ಸ್ ಇದೆಯಾ, ಹತ್ಬಿಟ್ಟು ಇಟ್ಟು ಬರ್ರಿ. ಇಡಬೇಕಾದ್ರೆ ಮುಖ ನಿಮ್ದು ದಕ್ಷಿಣ ದಿಕ್ಕಿಗಿರ್ಲಿ. ಅಥವಾ ಆಗ್ಲಿಲ್ಲ, ಟೆರೆಸ್ ಮೇಲೆ ಇಡಕ್ಕಾಗ್ಲಿಲ್ಲ, ಕಂಪೌಂಡ್ ಇಲ್ಲ ಅಂದ್ರೆ ಯಾವ್ದಾದ್ರು ಮನೆ ಮುಂದೆ ಮರ ಇರುತ್ತೆ, ಮರದ ಕೆಳಗಡೆ ಇಡಿ. ಇಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಅಗಲಿದಂತಹ ಹಿರಿಯರಿಗೆ, ಪಿತೃಗಳಿಗೆ ನನ್ನ ನಮಸ್ಕಾರಗಳು. ಇದನ್ನ ಯಾರು ಮಾಡ್ಬೇಕು ಅಂದ್ರೆ ಯಾರಿಗೆ ತಂದೆ ತಾಯಿ ಇಲ್ಲ ಅವ್ರು ಮಾಡ್ಬೇಕು. ಮನೆಯಲ್ಲಿ ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಇಲ್ಲ ಅಂದ್ರೂ ಮಾಡಬಹುದು. ತಂದೆ ತಾಯಿ ಇದ್ದರೆ ಮಾಡಕ್ ಹೋಗ್ಬೇಡಿ. ನಿಮ್ಮ ತಂದೆ ತಾಯಿ ಹತ್ರ ಮಾಡಿಸಿ. ಯಾಕೆಂದ್ರೆ ಅವ್ರು ಕೇಳಿ ನೋಡಿ, ತಂದೆ ತಾಯಿ ಇದ್ರೆ ನಿಮ್ಗೆ ಗೊತ್ತಿರುತ್ತೆ. ಅವ್ರಿಗೂ ತಂದೆ ತಾಯಿಯಲ್ಲಿ ಇಬ್ರು ಇಬ್ರು ಇಬ್ಬರಲ್ಲಿ ಒಬ್ರು ಯಾರಿಲ್ಲ ಅಂದ್ರೆ ಅವ್ರು ಕೂಡ ಮಾಡ್ಕೋಬಹುದು. ಇಡುವವರು ಒಬ್ಬರೇ ಇಡಿ, ಮನೆಯ ಎಲ್ಲಾ ಸದಸ್ಯರ ಪರವಾಗಿ ಮನೆಯ ಮೇನ್ ಮೆಂಬರ್ ಒಬ್ರು ಇಡಿ. ಆದ್ರೆ ಅವ್ರಿಗೆ ತಂದೆ ತಾಯಿ ಎಲ್ಲಿ ಇಬ್ಬರಲ್ಲಿ ಒಬ್ರಿದ್ರು ಇಲ್ಲದೆ ಇದ್ರು ಪರವಾಗಿಲ್ಲ, ಅಥವಾ ಇಬ್ರು ಇಲ್ದಿದ್ರು ಪರವಾಗಿಲ್ಲ. ಇಟ್ಬಿಟ್ಟು ಅವರು ಪ್ರಾರ್ಥನೆ ಮಾಡ್ಕೋಬೇಕು. ಏನಂತ ಪ್ರಾರ್ಥನೆ ಮಾಡ್ಕೋಬೇಕು? ಗತಿಸಿದಂತ ಹಿರಿಯರಿಗೆ ನಮಸ್ಕಾರಗಳು. ನೀವು ನಮ್ಮನ್ನ ಭೂಮಿ ಮೇಲೆ ಬಿಟ್ಟು ಹೋಗಿದ್ದೀರಿ ಬಾಳೋದಕ್ಕೆ, ನಿಮ್ಮ ವಂಶಸ್ಥರಾದ ನಾವು ನಮ್ಮ ವಂಶವನ್ನ ಎಲ್ಲಾ ಚೆನ್ನಾಗಿ ನೋಡ್ಕೋತಾ ಇದ್ದೀವಿ. ಆದರೆ ತಿಳಿದೋ ತಿಳಿಯದೆಯೋ ನಮ್ಮಿಂದ ತಪ್ಪಾಗಿದೆ, ದಯಮಾಡಿ ಕ್ಷಮಿಸಿ. ಈಗ ಮೊಸರು ಅನ್ನವನ್ನ ನಾನು ಇಡ್ತಾ ಇದ್ದೀನಿ. ನಲವತ್ತೊಂದು ನಲವತ್ತೊಂದು ವಾರ ಅಂದ್ರೆ ನಲವತ್ತೊಂದು ಅಮಾವಾಸ್ಯೆ, ವಾರ ಅಲ್ಲ, ನಲವತ್ತೊಂದು ಅಮಾವಾಸ್ಯೆ, ನಲವತ್ತೊಂದು ಅಮಾವಾಸ್ಯೆ ನಾನು ಮೊಸರು ಅನ್ನವನ್ನ ಇಡ್ತೀನಿ. ಒಂದು ಒಂದು ಅಮಾವಾಸ್ಯೆನೂ ತಪ್ಸಲ್ಲ. ಈ ಈ ಒಂದು ಮೊಸರು ಅನ್ನವನ್ನ ಸ್ವೀಕಾರ ಮಾಡಿ, ಪ್ರಸಾದವನ್ನ ಸ್ವೀಕಾರ ಮಾಡಿ, ನಮಗ ಆಶೀರ್ವಾದ ಮಾಡಿ, ಪಿತೃದೋಷವನ್ನ ವಾಪಸ್ ತಗೊಳ್ಳಿ, ನಮ್ಮಿಂದ ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸಿ ಅಂತ ದಯನೀಯವಾಗಿ ಪ್ರಾರ್ಥನೆ ಮಾಡಿಕೊಂಡು ಒಂದು ಅವರಿಗೆ ನೋಡಿ, ಅವರಿಗೆ ಪ್ರಾರ್ಥನೆ ಏನ್ ಮಾಡ್ಬೇಕು ಅಂದ್ರೆ, ನಾವು ನಿಮ್ಮ ಮಕ್ಕಳು, ನಮ್ಮಿಂದ ತಪ್ಪಾಗಿದ್ರೆ ಕ್ಷಮಿಸ್ಬಿಟ್ಟು ಪ್ರಸಾದ ಸ್ವೀಕಾರ ಮಾಡಿ, ಒಂದು ಅಮಾವಾಸ್ಯೆಯಿಂದ ಇನ್ನೊಂದು ಅಮಾವಾಸ್ಯೆಗೆ ನಮಗೆ ಡೆವಲಪ್ಮೆಂಟ್ ತೋರಿಸಿ, ಅಭಿವೃದ್ಧಿ ತೋರಿಸಿ ಅಂತ ಕೇಳಿ ಇಟ್ಟುಬಿಟ್ಟು ನಮಸ್ಕಾರ ಮಾಡಿ ಕೈಕಾಲು ಮುಖ ತೊಳ್ಕೊಂಡು ನಿಮ್ ಕೆಲಸದಲ್ಲಿ ತೊಡ್ಕೊಳ್ಳಿ. ಒಂದೇ ಅಮಾವಾಸ್ಯೆ ಚಿಟ್ಕೆ ಹೊಡೆಯೋದ್ರಲ್ಲಿ ಒಂದು ಅಮಾವಾಸ್ಯೆ ಕಳೆದು ಇನ್ನೊಂದು ಅಮಾವಾಸ್ಯೆ ಬರೋಷ್ಟರಲ್ಲಿ ನಿಧಾನಕ್ಕೆ ಪಿತೃಗಳ ಆಶೀರ್ವಾದ ಆಗತ್ತೆ, ಕೆಲಸಗಳು ಸ್ಮೂತ್ ಆಗಿ ಮೂವ್ ಆಗೋದಕ್ಕೆ ಸ್ಟಾರ್ಟ್ ಆಗತ್ತೆ.
ನೋಡಿ ಹೆಂಗೆ ಡೋರ್ಗಳು ಓಪನ್ ಆಗ್ತಾ ಬರುತ್ತೆ. ಹಂಗೆ ಒಂದ್ ಅಮಾವಾಸ್ಯೆ, ಮತ್ತೊಂದು ಅಮಾವಾಸ್ಯೆ, ಮತ್ತೊಂದು ಅಮಾವಾಸ್ಯೆ, ಮದುವೆ ಸೆಟ್ ಆಯ್ತು, ಸಂತಾನ ಪ್ರಾಪ್ತಿ ಆಯ್ತು, ವ್ಯವಹಾರ ಚೆನ್ನಾಗಿ ನಡೆಯಕ್ ಸ್ಟಾರ್ಟ್ ಆಯ್ತು, ವಾಹನ ತಗೊಂಡ್ರಿ, ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಎಲ್ಲ ಆಗತ್ತೆ. ಪಿತೃಗಳಿಗೆ ಮೊದಲು ಸಂತೃಪ್ತಿ ಪಡಿಸಿ. ಅಮಾವಾಸ್ಯೆಗೆ ಮೊಸರನ್ನ ಇಟ್ಟು ನೋಡಿ, ಉಪ್ಪು ಹಾಕಬಾರ್ದು ಅದರಲ್ಲಿ. ಹೇಳಿದ್ದೀನಿ, ಇದನ್ನ ಮಾಡ್ಕೊಳ್ಳಿ. ಇನ್ನೂ ಒಂದು ಸಿಂಪಲ್ ಟಿಪ್ಸ್ ಇದೆ ಇದಕ್ಕೆ. ಏನಪ್ಪಾ ಅಂದ್ರೆ, ಅಮಾವಾಸ್ಯೆ ದಿನ ಇದನ್ನ ನೀವು ಪ್ರತಿ ಅಮಾವಾಸ್ಯೆ ಮಾಡ್ಬೇಕಂತಿಲ್ಲ. ಮೊಸರು ಅನ್ನೋದು ನಲವತ್ತೊಂದು ಅಮಾವಾಸ್ಯೆ ಮಾಡಿ. ಇನ್ನ ಈಗ ನಾನು ಹೇಳುವಂತ ಎರಡನೇ ಉಪಾಯ, ಯಾವಾಗಾದ್ರೂ ಆ ಮೂರ್ ತಿಂಗಳಿಗೊಂದ್ಸಲ, ಎರಡು ತಿಂಗಳಿಗೊಂದ್ಸಲ ಮಾಡಿ. ಏನ್ ಮಾಡ್ಬೇಕು ಅಂದ್ರೆ, ಅಮಾವಾಸ್ಯೆ ದಿನಾನೇ ಒಂದು ಕೆ ಜಿ ಅಕ್ಕಿ, ಒಂದು ಕೆ ಜಿ ಬೆಲ್ಲ, ಒಂದು ಕೆ ಜಿ ತೊಗರಿಬೇಳೆ, ಒಂದು ಲೀಟರ್ ಎಣ್ಣೆ, ಒಂದು ಲೀ ಒಂದು ಕೆ ಜಿ ಸಕ್ಕರೆ, ಒಂದು ಅರ್ಧ ಕೆ ಜಿ ಚಹಾ ಪುಡಿ, ಟೀ ಪೌಡರ್, ಈ ರೀತಿಯಾಗಿ ರೇಷನ್ ಐಟಮ್ಸ್ನ ಕೊಂಡುಕೊಂಡು ನಿಮ್ಮ ಮನೆಯವರ ಹತ್ರ ಎಲ್ಲಾ ಸದಸ್ಯರ ಕೈ ಮುಟ್ಟಿಸಿ ಅದನ್ನ ಅಗತ್ಯದಲ್ಲಿ ಅಗತ್ಯದಲ್ಲಿ ಇರುವವರಿಗೆ, ತುಂಬಾ ಕಷ್ಟದಲ್ಲಿರುವವರಿಗೆ ಆ ರೇಷನ್ ಅನ್ನ ದಾನ ಮಾಡ್ಬಿಡ್ಬೇಕು. ಇದು ಕೂಡ ಪಿತೃಗಳನ್ನ ಸಂತೃಪ್ತಿ ಮಾಡುತ್ತೆ, ಪಿತೃದೋಷ ಹೊಡೆದೋಡ್ಸೋದಕ್ಕೆ ಸಹಾಯ ಮಾಡುತ್ತೆ. ಎರಡು ಅದ್ಭುತವಾದಂತ ರೆಮಿಡಿಯನ್ನ ಹೇಳಿದ್ದೀನಿ. ಅದರ ಜೊತೆಗೆ ಈ ಒಂದು ಚಮತ್ಕಾರಿ ವಸ್ತುಗಳು, ಪೂಜೆಯ ಸಾಮಗ್ರಿಗಳು ನಿಮ್ಮ ಮನೆಗೆ ಬಂದು ಅವು ಅವುಗಳನ್ನ ಕಟ್ಟಿ ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಸಾಕು, ಪಿತೃದೋಷ ಇಮ್ಮಿಡಿಯೇಟ್ಲಿ ತೊಲಗುತ್ತೆ. ಮಾಡಿ ನೋಡಿ ಅಂತ ಹೇಳಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಿಮ್ಮ ಆರೋಗ್ಯ ಆರೋಗ್ಯದ ಕಾಳಜಿಯನ್ನು ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಆರಂಭ ಮಾಡಿದ್ದಾರೆ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ. ಜೀತ್ ಮೀಡಿಯಾ ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ, ಅಜಿನೋಮೋಟೋ ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ನಮ್ಮ ಅಜ್ಜ ಅಜ್ಜಿ ಮುತ್ತಜ್ಜ ಮುತ್ತಜ್ಜಿ ಕಾಲದ ಸಾಂಪ್ರದಾಯಿಕ ಅಡಿಗೆಗಳನ್ನು ಮಾಡಿ ಬಡಿಸ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ. ನೀವು ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಎಲ್ರಿಗೂ ಶೇರ್ ಮಾಡಿ, ನೀವು ಟ್ರೈ ಮಾಡಿ ಒಂದ್ಸಲ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಖರ್ಚು ಮಾಡೋದು ಬೇಡ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಲಬೇಕು ತೋರಿಸ್ಕೊಡ್ತೀನಿ. ಈ ವಿಡಿಯೋವನ್ನ ಎಲ್ಲರೊಂದಿಗೆ ಶೇರ್ ಮಾಡಿ, ಎಲ್ಲರ ಜೀವನದಲ್ಲಿ ಬೆಳಕಾಗೋದಕ್ಕೆ ಸಹಾಯ ಸಹಕಾರ ಪ್ರೋತ್ಸಾಹ ಕೊಡಿ. ನಮಸ್ಕಾರ ವೀಕ್ಷಕರೇ.